ಆತ್ಮೀಯ ವೀಕ್ಷಕರಿಗೆಲ್ಲ buy two sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ three B H K ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಒಂದು ಮನೆ ತುಂಬಾ ಸುಂದರವಾಗಿದ್ದು, ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಇಪ್ಪತ್ತು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎಂಟು ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಆ್ಯಂಡ್ ಈ ಮನೆಯನ್ನು ಸಾವಿರದ ನಾನ್ನೂರು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದ್ದು, ಮನೆಯ ಫ್ರಂಟ್ ಎಲಿವೇಶನ್ ನಿಮಗೆ ಈ ರೀತಿಯಲ್ಲಿ ಇರ್ತದೆ. ಮನೆಯ ಮುಂಭಾಗದಲ್ಲಿ ಪಾರ್ಕಿಂಗ್ ಮಾಡಲು ವಿಶಾಲವಾದಂತಹ ಜಾಗ ಇದ್ದು, ಮನೆಯ ಟೆರೆಸ್ಗೆ ಹೋಗೋದಕ್ಕೆ ಮನೆಯ ಮುಂಭಾಗದಲ್ಲೇ ಸ್ಟೆಪ್ ಅನ್ನು ಕೂಡ ಕೊಟ್ಟಿದ್ದಾರೆ. ಮನೆಯ ಮೇನ್ ಎಂಟ್ರೆನ್ಸ್ ಆಪೋಸಿಟ್ ಅಲ್ಲಿ ಸಿಟೌಟ್ ಕೂಡ ಇದ್ದು, ಫ್ರಂಟ್ ವಾಲ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿರ್ತದೆ. ಅಂಡ್ ಈ ಮನೆಯ ಮೇನ್ ಡೋರ್ ಅಂತ ನೋಡೋದಾದ್ರೆ ನಾರ್ತ್ ಫೇಸ್ ಅಲ್ಲಿ ಇರ್ತದೆ. ಹಾಗೆಯೇ ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ ಕೇವಲ ಒಂದು ವರ್ಷ ಆಗಿರ್ತದೆ. ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ತುಂಬಾನೇ ಲಾಂಗ್ ಅಂಡ್ ಸ್ಪೇಷಿಯಸ್ ಆಗಿರುವಂತಹ ಲಿವಿಂಗ್ ಏರಿಯಾ ಈ ರೀತಿಯಲ್ಲಿ ಕಂಡು ಬರ್ತದೆ. ಹಾಲ್ನಿಂದ ನೆಕ್ಸ್ಟ್ ರೈಟ್ ಟರ್ನ್ ಮಾಡಿದರೆ ನಮಗೆ ಇಲ್ಲಿ ಸೆಪರೇಟ್ ಆದಂತಹ ಡೈನಿಂಗ್ ಏರಿಯಾ ಕಂಡು ಬರ್ತದೆ. ಸೊ ನೀವೇನಾದರೂ ಡೈನಿಂಗ್ ಸೆಟಪ್ ಎಲ್ಲ ಮಾಡ್ಕೊಳ್ತೀರಾ ಅಂತಂದರೆ ಈ ಒಂದು ಸ್ಪೇಸಲ್ಲಿ ಆರಾಮಾಗಿ ಮಾಡಬಹುದು. ಹಾಗೆಯೇ ಇಲ್ಲಿ ಪಕ್ಕದಲ್ಲೇ ವಾಶ್ ಬೇಷನ್ ವಿತ್ ಮಿರರ್ ಕೂಡ ಮಾಡಿದ್ದಾರೆ. ಡೈನಿಂಗ್ ಏರಿಯಾ ಪಕ್ಕದಲ್ಲೇ ಅಂದರೆ ಎಡಭಾಗದಲ್ಲಿ ಅಡುಗೆ ಮನೆ ಇರ್ತದೆ. ಇದೊಂದು ಕಾಮನ್ ಕಿಚನ್ ಆಗಿದ್ದು, ಇಲ್ಲಿ ಎಕ್ಸಿಟ್ ಡೋರ್ ಹಾಗೆ ಸ್ಟೋರ್ ರೂಮ್ ಅನ್ನು ನಾವು ನೋಡ್ತೇವೆ. ಈ ಕಿಚನ್ ಅಲ್ಲಿ ಇರುವಂತಹ ಡೋರಿಂದ ಹೊರಗೆ ಹೋದ್ರೆ ಮನೆಯ ಪಕ್ಕಕ್ಕೆ ಕನೆಕ್ಟ್ ಆಗ್ತದೆ. ಹಾಗೆಯೇ ಅಲ್ಲಿಂದ ನಮಗೆ ಮನೆಗೆ ಬರುವಂತಹ ದಾರಿ ಕೂಡ ಕಾಣಿಸ್ತದೆ. ಹೀಗೆ ನಾವು back to dining hall side ಬಂದರೆ ಇಲ್ಲಿ ಸ್ವಲ್ಪ ಮುಂದೆ ಬಂದು ಲೆಫ್ಟಿಗೆ ಟರ್ನ್ ಮಾಡಿದ್ರೆ ನಮಗೆ ವಾಶ್ರೂಮ್ ಕೂಡ ಇರ್ತದೆ. ಈ ಒಂದು ವಾಶ್ರೂಮ್ ನಿಮಗೆ ಮಾಡರ್ನ್ ಟೈಪಲ್ಲೇ ಇದ್ದು, ಇದು ವೆಸ್ಟರ್ನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿರ್ತದೆ. ಟೋಟಲ್ ಆಗಿ ಈ ಮನೆಯಲ್ಲಿ ಮೂರು ಬೆಡ್ರೂಮ್ ಮತ್ತು ಎರಡು ಬಾತ್ರೂಮ್ಗಳು ಇದ್ದು, ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ Borewell water ಫೆಸಿಲಿಟಿ ಇರ್ತದೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ ಬಜಗೋಳಿ ಕಾರ್ಕಳದಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಐವತ್ತೆರಡು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.